ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಕೊಕೊನಟ್ ರಸಂ ಮಾಡೋಣ. ಇವತ್ತು ಮಳೆ ಬಂದಿದೆಯಲ್ವಾ, ಚಳಿಗೆ ಬಿಸಿ ಬಿಸಿ ಅನ್ನಕ್ಕೆ ರಸಂ ಚೆನ್ನಾಗಿರುತ್ತೆ. ಮೊದಲಿಗೆ 3 ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಸಿಡಿದ ನಂತರ ಸ್ವಲ್ಪ ಜೀರಿಗೆ, ಪಟ ಪಟ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ, ಅದಾದ ನಂತರ ಸ್ವಲ್ಪ ಬೆಳ್ಳುಳ್ಳಿ, 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಇಷ್ಟನ್ನು ಇದರಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೋಬೇಕು. ಮೇಲಕ್ಕೆ ಈ ಥರ ಸ್ವಲ್ಪ ಬೆಳ್ಳುಳ್ಳಿ ಬ್ರೌನ್ ಕಲರ್ ಬರಲಿ, ಏಕೆಂದರೆ ಅದು ರೋಸ್ಟ್ ಆಗಿದ್ದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇಂಗು, ಜಾಸ್ತಿ ಹಾಕ್ಬಾರ್ದು ಇಂಗು, ಸ್ವಲ್ಪ ಹಾಕಬೇಕು. ಇದಾದ ನಂತರ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣಿನ ರಸ, ಒಂದು ಬೌಲು ತಣ್ಣೀರು, ನಿಮ್ಗೆ ಎಷ್ಟು ಬೇಕು ಅದಕ್ಕೆ ಹಾಕ್ಕೋಬೋದು. ನೋಡಿ, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಸ್ಪೂನು ಖಾರದ ಪುಡಿ, ನೋಡಿ ಸ್ವಲ್ಪ ಬೆಲ್ಲ. ಈಗ ಚೆನ್ನಾಗಿ ಇದು ಒಂದು ಕುದಿ ಬರಲಿ, ಆಗ ತೆಂಗಿನ ಹಾಲು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಕಲ್ಲುಪ್ಪು, ಕಲ್ಲುಪ್ಪು ರುಚಿಗೆ ನೋಡಿ ಹಾಕಿ. ನೋಡಿ, ನಾನು ಇಷ್ಟು ಹಾಕ್ತೀನಿ, ನೀವು ಎಷ್ಟು ನೀವು ಹದ ಬೇಕು ಅಷ್ಟಕ್ಕೆ ಮಾಡ್ಕೋಬೋದು. ನಾನು ಒಂದು ಹೋಳು ತೆಂಗಿನ ಹಾಲಿನ ರಸ ತೆಗ್ದಿದ್ದೀನಿ ನೋಡಿ. ಒಂದು ಹೋಳಲ್ಲಿ ಅಷ್ಟು ಹಾಲು ಬರುತ್ತೆ. ಮಾಡ್ಕೊಳಕ್ಕೆ 1 ಸ್ಪೂನು ಜೀರಿಗೆ, 1 ಸ್ಪೂನು ಮೆಣಸು, ಇದಿಷ್ಟನ್ನು ಪುಡಿ ಮಾಡ್ಕೊಳ್ಳೋಣ. ಹುರಿಯೋದು ಬೇಡ, ಹಾಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಕುದೀತಾ ಇದೆ. ಈಗ ಕುಟ್ಟಿ ಇಟ್ಕೊಂಡಿದ್ವಲ್ಲ ಜೀರಿಗೆನೂ ಮೆಣಸು ಹಾಕೋಣ. ಇದು ಕುದಿಯೋಕ್ಕೆ ರುಚಿ ನೋಡ್ಕೊಳ್ಳಿ ಒಂದ್ಸಲಿ. ನೋಡಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಈಗ ತೆಂಗಿನ ಹಾಲು ನೀವೆಷ್ಟು ಬೇಕಾದ್ರೂ ಅದಕ್ಕೆ ಮಾಡ್ಕೋಬೋದು. ಇಷ್ಟು ಗಟ್ಟಿಯಾದರೂ ಮಾಡ್ಕೋಬೋದು, ಇಲ್ಲ ಇನ್ನೂ ಒಂದು ಸ್ವಲ್ಪ ತೆಳುವಾಗಿ ರಸಂ ಥರ ಇರಬೇಕು ಅಂದರೂ ನೋಡಿ ಇಷ್ಟು ಒಂದು ಕುದಿ ಬರಲಿ. ಈ ಥರ ಕುದೀತಾ ಇದೆ. ಕೊಕೊನಟ್ ರಸಂ ರೆಡಿ. ಎಷ್ಟು ಚೆನ್ನಾಗಿರುತ್ತೆ ನೋಡಿರಿ ಬಿಸಿ ಬಿಸಿ ಅನ್ನಕ್ಕೆ. ಸುಜಾತ ಕುಕ್ಕಿಂಗ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್ ಮಾಡಿ, ರುಚಿ ನೋಡಿ, ರುಚಿ ನೋಡಿ ಲೈಕ್ ಮಾಡಿ. ನೋಡಿ, ಒಂದ್ಸಲ ಟ್ರೈ ಮಾಡಿ, ಒಂದು ಕಮೆಂಟ್ ಹಾಕಿ, ರುಚಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ.